ಬಂಧುಗಳೇ, ಸಂಗೊಳ್ಳಿ ರಾಯಣ್ಣ ಎನ್ನುವ ಹೆಸರು ಕರ್ನಾಟಕದಲ್ಲಿ ಕೇಳದವರೇ ಇಲ್ಲ. ಕರ್ನಾಟಕದ ಯಾವ ಮೂಲೆಗೆ ಹೋದರೂ ಕೂಡ ಸಂಗೊಳ್ಳಿ ರಾಯಣ್ಣನ ಜೀವನ ಚರಿತ್ರೆಯನ್ನೇ ಹೇಳಿಬಿಡ್ತಾರೆ. ಸಾಮಾನ್ಯ ಬಡ ಕುಟುಂಬದಲ್ಲಿ ಹುಟ್ಟಿ ಕಿತ್ತೂರಿನ ಪರವಾಗಿ ಹೋರಾಡಿದ ಈ ಕನ್ನಡದ ಕಲಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನನಾಗಿದ್ದ. ಸೂರ್ಯ ಮುಳುಗದ ಸಾಮ್ರಾಜ್ಯದ ವಿರುದ್ಧ ಒಬ್ಬ ಸಾಮಾನ್ಯ ಯೋಧ ಹೋರಾಡಿ ದೊಡ್ಡ ಸೈನ್ಯವನ್ನೇ ಕಟ್ಟಿ ಬ್ರಿಟಿಷರನ್ನ ವಿಧ ವಿಧವಾಗಿ ಕಾಡಬಾರದ ರೀತಿಯಲ್ಲಿ ಕಾಡಿದ್ದ ಕನ್ನಡದ ಕಟ್ಟಾಳು ರಾಯಣ್ಣ. ಕಿತ್ತೂರಿನ ಹುಲಿ ರಾಯಣ್ಣನ ಸಾಹಸಗಾಥೆಯನ್ನ ತಿಳಿದುಕೊಳ್ಳೋ ಆಸಕ್ತಿ ನಿಮಗಿದ್ರೆ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈತನ ಹೆಸರು ಕೇಳಿದರೆ ಬ್ರಿಟಿಷರಿಗೆ ನಡುಕ ಉಂಟಾಗ್ತಿತ್ತು. ಎಲ್ಲಿಂದ ಯಾವಾಗ ಅದೇಗೆ ಬಂದು ಬಡಿತಾನೋ ನಮ್ಮನ್ನ ಅನ್ನೋ ಭಯ ಬ್ರಿಟಿಷರನ್ನ ಕಾಡ್ತಾ ಇತ್ತು. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಆಗಸ್ಟ್ 15, 1796ರಲ್ಲಿ. ಸಂಗೊಳ್ಳಿಯ ಭರಮಪ್ಪ ಮತ್ತು ಕೆಂಚವ್ವ ದಂಪತಿಯ ಎರಡನೇ ಮಗನಾಗಿ ಜನಿಸಿದ. ರಾಯಣ್ಣನ ತಂದೆ ಕಿತ್ತೂರಿಗೆ ಕಾಟ ಕೊಡುತ್ತಿದ್ದ ಹೆಬ್ಬುಲಿಯನ್ನ ಕೊಂದಿದ್ರು. ತನ್ನ ತಂದೆಯ ಶೌರ್ಯಗಳನ್ನು ನೋಡುತ್ತಾ ಬೆಳೆದ ಈತ ಮುಂದೊಂದು ದಿನ ಗಂಡು ಮೆಟ್ಟಿದ ನಾಡಿನಲ್ಲಿ ವೀರಾದಿ ವೀರರ ಸಾಲಿನಲ್ಲಿ ಬಂದು ನಿಲ್ತಾನೆ ಎಂಬ ಪರಿಕಲ್ಪನೆ ಯಾರಿಗೂ ಸಹ ಇರಲಿಲ್ಲ. ಚಿಕ್ಕ ವಯಸ್ಸಿನಲ್ಲಿಯೇ ಸಂಗೊಳ್ಳಿಯ ಗರಡಿಯಲ್ಲಿ ಬೆಳೆದ ಈತ ಕುದುರೆ ಸವಾರಿ, ಮಲ್ಲಯುದ್ಧ, ಅದರಲ್ಲೂ ಕತ್ತಿ ವರಸೆಯಲ್ಲಿ ಈತನನ್ನ ಮೀರಿಸುವವರೇ ಇರಲಿಲ್ಲ. ಕಿತ್ತೂರಿನ ಸೈನ್ಯವನ್ನು ಸೇರಿದ್ದ ರಾಯಣ್ಣ ಚೆನ್ನಮ್ಮನ ಮಗನಂತೆಯೇ ಬೆಳೆದಿದ್ದ. ಚೆನ್ನಮ್ಮ ಮತ್ತು ಕಿತ್ತೂರಿಗಾಗಿ ತನ್ನ ಪ್ರಾಣವನ್ನು ಲೆಕ್ಕಿಸದ ನಂಬಿಕಸ್ಥ ಬಂಟನಾಗಿದ್ದ. ಮೊದಲನೇ ಬಾರಿ ದಾಳಿ ಮಾಡಿದ್ದ ಬ್ರಿಟಿಷರು ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣನ ಅಬ್ಬರಕ್ಕೆ ಅಕ್ಷರಶಃ ನೆಲಕಚ್ಚಿದ್ರು. ಯುದ್ಧ ಭೂಮಿಯಿಂದ ಓಡಿ ಸೋಲನ್ನ ಒಪ್ಪಿಕೊಂಡ್ರು. ಎರಡನೇ ಬಾರಿ 1824ರಲ್ಲಿ ನಡೆದ ಯುದ್ಧದಲ್ಲಿ ಕಿತ್ತೂರಿನ ಕೆಲವು ದ್ರೋಹಿಗಳು ಮಾಡಿದ ಕೆಲಸಕ್ಕಾಗಿ ಕಿತ್ತೂರು ಸೋಲನ್ನು ಒಪ್ಪಿಕೊಳ್ಳಬೇಕಾಯಿತು. ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಎಲ್ಲರನ್ನೂ ಕೂಡ ಬಂಧಿಸಲಾಯಿತು. ಚೆನ್ನಮ್ಮನನ್ನ ಬೈಲಹೊಂಗಲದಲ್ಲಿ ಬಂಧಿಸಿದ್ರೆ ರಾಯಣ್ಣ ಮತ್ತು ಸಂಗಡಿಗರನ್ನ ಧಾರವಾಡದ ಜೈಲಿಗೆ ಹಾಕಲಾಯಿತು. ಕೆಲವು ದಿನಗಳ ನಂತರ ರಾಜವಂಶಸ್ಥರನ್ನ ಬಿಟ್ಟು ಸಂಗೊಳ್ಳಿ ರಾಯಣ್ಣನ ಸೇರಿದಂತೆ ಎಲ್ಲರನ್ನೂ ಕೂಡ ಬಿಡುಗಡೆ ಮಾಡಲಾಯಿತು. ಜೈಲಿನಿಂದ ಹೊರಬಂದ ರಾಯಣ್ಣ ತನ್ನ ತಾಯಿ ಚೆನ್ನಮ್ಮಳನ್ನ ಬಂಧಿಸಿದ್ದ ಬ್ರಿಟಿಷರನ್ನ ಮಣ್ಣು ಮುಕ್ಕಿಸಲು ಹಾತೊರೆಯುತ್ತಿದ್ದ. ಕಿತ್ತೂರಿನ ಸೋಲು, ಬಿಳಿಯರ ಅಟ್ಟಹಾಸ ಇವೆಲ್ಲವೂ ಕೂಡ ರಾಯಣ್ಣನ ಕ್ರಾಂತಿಕಾರಿಯನ್ನಾಗಿ ಮಾಡಿಬಿಟ್ಟಿತ್ತು. ಬ್ರಿಟಿಷರ ದಿಕ್ಕನ್ನ ಸಂಗೊಳ್ಳಿ ರಾಯಣ್ಣ ತಪ್ಪಿಸೋಕೆ ಖಾನಾಪುರದ ಕಡೆ ಸಂಗೊಳ್ಳಿ ರಾಯಣ್ಣ ಬರ್ತಿದ್ದಾನೆ ಎಂಬ ಸುಳ್ಳು ಸುದ್ದಿಯನ್ನ ಆತನೇ ಹರಡ್ತಾ ಇದ್ದ. ಇಡೀ ಬ್ರಿಟಿಷ್ ಸೇನೆ ಖಾನಾಪುರಕ್ಕೆ ಬಂದ್ರೆ ಸಂಗೊಳ್ಳಿ ರಾಯಣ್ಣ ಮತ್ತೊಂದು ದಿಕ್ಕಿನಲ್ಲಿ ಹೋಗಿ ಬ್ರಿಟಿಷರ ಖಜಾನೆಗಳನ್ನ ಮುತ್ತಿಗೆ ಹಾಕ್ತಿದ್ದ, ಸರ್ಕಾರಿ ಕಚೇರಿಗಳನ್ನ ಧ್ವಂಸ ಮಾಡ್ತಿದ್ದ, ಸರ್ಕಾರಿ ದಾಖಲೆಗಳನ್ನ ಸುಟ್ಟು ಹಾಕ್ತಿದ್ದ. ಗೆರಿಲ್ಲಾ ತಂತ್ರದ ಮೂಲಕ ಬ್ರಿಟಿಷರನ್ನ ನಿದ್ದೆಗೆಡಿಸಿಬಿಟ್ಟಿದ್ದ. ಸೇನೆಯನ್ನ ರಾಯಣ್ಣ ಬಲಪಡಿಸುವುದಕ್ಕಾಗಿ, ಸೇನೆಯ ಸೈನಿಕರ ಹಸಿವನ್ನು ನೀಗಿಸುವ ಸಲುವಾಗಿ ಜನರಲ್ಲಿ ಭಿಕ್ಷೆ ಬೇಡಿದ. ಬ್ರಿಟಿಷರ ವಿರುದ್ಧ ಯುದ್ಧ ಮಾಡೋಕೆ ಹೊರಟಿರುವ ಜನ ಊಟವಿಲ್ಲದೆ ಸಾಯ್ತಾ ಇದ್ದಾರೆ, ಭಿಕ್ಷೆ ಕೊಡಿ ಎಂದು ಬೇಡಿದ. ಜನ ದವಸ ಧಾನ್ಯ ಎಲ್ಲವನ್ನೂ ರಾಯಣ್ಣನಿಗೆ ನೀಡಿದ್ರು. ಈತ ಕಟ್ಟಿದ ಸೈನ್ಯ ಬ್ರಿಟಿಷರ ಎದೆಯಲ್ಲಿ ನಡುಕವನ್ನು ಹುಟ್ಟಿಸಿತ್ತು. ರಾಯಣ್ಣ ಭಿಕ್ಷೆ ಬೇಡೋಕೆ ಹೋದಾಗ ನಂದಗಡದಲ್ಲಿ ಮಹಿಳೆ, ರಾಯ ನನ್ನ ಹತ್ರ ಕೊಡೋಕೆ ಏನಿಲ್ಲ, ತಗೋ ಈ ಮಾಂಗಲ್ಯವನ್ನ ಎಂದು ರಾಯಣ್ಣನಿಗೆ ನೀಡಿ, ಈ ತಾಳಿ ನನ್ನ ಕೊರಳಲ್ಲಿ ಇದ್ರೆ ನಾನು ಮಾತ್ರ ಸುಮಂಗಲಿಯಾಗಿರ್ತೀನಿ, ಆದರೆ ಈ ತಾಳಿ ನಿನ್ನ ಕೈಯಲ್ಲಿದ್ದರೆ ಇಡೀ ಕಿತ್ತೂರು ಸುಮಂಗಲಿಯಾಗಿರುತ್ತೆ, ತೆಗೆದುಕೊಂಡು ಹೋಗು ಎಂದು ಹೇಳ್ತಾಳೆ. ರಾಯಣ್ಣನನ್ನ ಹಿಡಿಯಲೇಬೇಕು ಎಂಬ ಆದೇಶ ಬ್ರಿಟಿಷರಿಗೆ ದೊಡ್ಡ ಅಧಿಕಾರಿಗಳಿಂದ ಬರುತ್ತೆ. ಕೃಷ್ಣರಾಯನ ಕುತಂತ್ರದಿಂದ ಡೋರಿಹಳ್ಳದಲ್ಲಿ ಈಜಾಡುವಾಗ ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣನ ಸುತ್ತುವರೆದ್ರು. ಈಜಾಡುವಾಗಲೂ ಬಾಯಿಯಲ್ಲಿ ಕತ್ತಿ ಹಿಡಿದು ಈಜಾಡುತ್ತಿದ್ದ ರಾಯಣ್ಣ ತನ್ನ ಕತ್ತಿಯನ್ನ ದ್ರೋಹಿ ಲಕ್ಕಪ್ಪನಿಗೆ ನೀಡಿ ನಿಶಸ್ತ್ರನಾಗಿ ನಿಂತಿದ್ದ ಸಂಗೊಳ್ಳಿ ರಾಯಣ್ಣನನ್ನ ಬ್ರಿಟಿಷರು ಬಂಧಿಸ್ತಾರೆ. ಬಂಧುಗಳೇ, ಚೆನ್ನಮ್ಮನಿಗೆ ಬ್ರಿಟಿಷರು ಸುಳ್ಳನ್ನು ಹೇಳ್ತಾರೆ. ಯಾವ ರಾಯಣ್ಣ ಬರ್ತಾನೆ ಎಂಬ ನಿರೀಕ್ಷೆಯಲ್ಲಿ ಇರುವೆಯೋ ಆತ ಬರೋದಿಲ್ಲ, ಆ ರಾಯಣ್ಣನ ನಾವೇ ಕೊಂದಿದ್ದೇವೆ ಎಂದು ಹೇಳ್ತಾರೆ. ತನ್ನ ಗಂಡ ಸತ್ತಾಗ, ದತ್ತು ಮಗನನ್ನ ಕಳೆದುಕೊಂಡಾಗ, ರಾಜ್ಯವನ್ನು ಕಳೆದುಕೊಂಡಾಗ, ತನ್ನವರಿಂದಲೇ ತನಗೆ ಮೋಸ ಆದಾಗ ಯಾವಾಗಲೂ ಕೂಡ ಅಳದ ಚೆನ್ನಮ್ಮ ತನ್ನ ಸ್ವಂತ ಮಗನಂತೆ ಇದ್ದ ರಾಯಣ್ಣನ ಸಾವಿನ ಸುಳ್ಳನ್ನು ನಂಬಿ ಅಳ್ತಾಳೆ. ತನ್ನ ಕೈಯಲ್ಲಿದ್ದ ವಜ್ರದ ಹರಳನ್ನು ನುಂಗಿ ಆತ್ಮಹತ್ಯೆ ಮಾಡಿಕೊಂಡ್ರು ಎಂದು ಕೆಲವು ಕಡೆ ಹೇಳಲಾಗುತ್ತೆ. ಮದ್ರಾಸ್ ಪ್ರೆಸಿಡೆನ್ಸಿಯಿಂದ ಒಂದು ಪತ್ರ ಬರುತ್ತೆ. ಸಂಗೊಳ್ಳಿ ರಾಯಣ್ಣ ಜೀವಂತ ಸೆರೆ ಸಿಕ್ಕರೆ ಆತನನ್ನ ಗಲ್ಲಿಗೆ ಹಾಕಬೇಡಿ, ಆತನನ್ನ ಗೃಹ ಬಂಧನದಲ್ಲಿ ಇರಿಸಿ, ಈತ ಇಂಗ್ಲೆಂಡ್ ಪತ್ರಿಕೆಯಲ್ಲಿ ಹೆಸರು ಮಾಡಿದ್ದಾನೆ, ಗೌರವಯುತವಾಗಿ ನಡೆಸಿಕೊಳ್ಳಿ ಎಂದು ಪತ್ರ ಕಳಿಸಿರ್ತಾರೆ. ಆದರೆ ಈ ಪತ್ರ ತಲುಪಿದ್ದು ರಾಯಣ್ಣನ ಸಾವಿನ ನಂತರ. ರಾಯಣ್ಣನಿಗೆ ಹಣದ ಆಸೆಯನ್ನ ತೋರಿಸ್ತಾರೆ, ಆಮಿಷವನ್ನು ಒಡ್ತಾರೆ. ರಾಯಣ್ಣ ಇದ್ಯಾವುದಕ್ಕೂ ಕೂಡ ಒಪ್ಪೋದಿಲ್ಲ. ರಾಯಣ್ಣನನ್ನ ಬಂಧಿಸಿದ್ದ ಬ್ರಿಟಿಷರು ನೇಣಿಗೆ ಹಾಕೋಕೆ ಮುಂಚೆ ಕೊನೆ ಆಸೆಯನ್ನ ಕೇಳ್ತಾರೆ. ರಾಯಣ್ಣ ನನ್ನನ್ನು ನಂದಗಡದಲ್ಲಿ ನೇಣು ಹಾಕಿ ಎಂದು ಹೇಳ್ತಾನೆ. ಯಾಕಂದ್ರೆ ನಂದಗಡದ ಹೆಸರು ಹೇಳೋಕೆ ಎರಡು ಕಾರಣಗಳಿದ್ವು. ಮಾಂಗಲ್ಯವನ್ನ ಭಿಕ್ಷೆ ನೀಡಿದಂತಹ ಮಹಿಳೆಗೆ ಕೃತಜ್ಞಪೂರ್ವಕವಾಗಿ ಗೌರವ ಸಲ್ಲಿಸೋಕೆ ನಂದಗಡವನ್ನ ಆಯ್ಕೆ ಮಾಡಿಕೊಂಡಿದ್ರೆ, ಅಲ್ಲಿದ್ದ ಜನರನ್ನ ಬ್ರಿಟಿಷರ ವಿರುದ್ಧ ಹುರಿದುಂಬಿಸಲು ಕೂಡ ನಂದಗಡವನ್ನೇ ಆಯ್ಕೆ ಮಾಡಿಕೊಂಡಿದ್ದ. ನೇಣು ಕುಡುಕಿಗೆ ಕೊರಳೊಡ್ಡಿ ಹರಹರ ಮಹದೇವ್ ಎಂಬ ಘೋಷಣೆಯನ್ನು ಕೂಗಿ ಕೊನೆ ಉಸಿರೆಳಿತಾನೆ. ಕೊನೆಯ ಕ್ಷಣದಲ್ಲೂ ಕಿತ್ತೂರಿಗಾಗಿ, ಚೆನ್ನಮ್ಮಳಿಗಾಗಿ ಹೋರಾಡಿದ ರಾಯಣ್ಣ ಕನ್ನಡಿಗರ ಹೃದಯ ಸಿಂಹಾಸನದಲ್ಲಿ ಇಂದಿಗೂ ಜೀವಂತವಾಗಿದ್ದಾರೆ ಎಂದು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.